Hi friends, welcome to C U Jagan vlogs. Friends, ಎಲ್ಲ ಕೇಳ್ತಿದ್ದೀರಾ Mathigudu camp ಬಗ್ಗೆ. ಲೈವ್ ವಿಡಿಯೋ ಮಾಡೋಣ ಅಂತಿದ್ದೆ, ಲೈವ್ ವಿಡಿಯೋ ಮಾಡೋಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ನೆಟ್ವರ್ಕ್ ಸಮಸ್ಯೆ ತುಂಬ ಇದೆ. ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ನಮಗೆ ಲೈವ್ ಬರ್ಲಿಕ್ಕಾಗಲ್ಲ. ತುಂಬ ಆಸೆ ಇತ್ತು ಲೈವ್ ಮಾಡಬೇಕು ಅಂತೇಳಿ ಮತ್ತಿಗೂಡು ಕ್ಯಾಂಪಿನ. ನೋಡಿ, ನಮ್ಮ ಭೀಮಾ, ನಮ್ಮ ಅಶೋಕ, ಆ ಕಡೆ ಸೋಮಶೇಖರ ಇದ್ದಾನೆ. ನೋಡಿ, ಅಲ್ಲಿ ನಮ್ಮ ಪಾರ್ಥ ನೀರು ಕುಡಿತಾ ಇದ್ದಾನೆ. ಹಾಗೆ ನೋಡ್ಬೋದು, ಇದು ನಮ್ಮ ಝೂ ಅಭಿ, ಅತಿ ಎತ್ತರವಾದ ಆನೆ. ಹಾಗೆ ಝೂ ಅಭಿಯ ಪಕ್ಕದಲ್ಲಿರೋದು ನಮ್ಮ ವರಲಕ್ಷ್ಮಿ ಆನೆಯ ಮಗಳು ಭುವನೇಶ್ವರಿ. ಹಾಗೇನೆ ಇಲ್ಲಿರೋದು ಶ್ರೀಕಂಠ, ಶ್ರೀಕಂಠನ ಪಕ್ಕದಲ್ಲಿರೋದು ಭುವನೇಶ್ವರಿ ಅಲ್ಲ, ನಮ್ಮ ವರಲಕ್ಷ್ಮಿಯ ಹಿರಿಯ ಮಗಳು ಚಾಮುಂಡೇಶ್ವರಿ. ನೋಡಿ, ಇದು ನಮ್ಮ ಶ್ರೀಕಂಠ. ಶ್ರೀಕಂಠ ದೈತ್ಯ ಆನೆ, ಒಳ್ಳೆ ಫೈಟರ್ ಕೂಡ. ಈತನ ಕಾರ್ಯಾಚರಣೆ ಮಾಡಬೇಕಾದ್ರೆ ಅರ್ಜುನನಿಗೂ ಅಭಿಮನ್ಯು ಒಳ್ಳೆ ಟಕ್ಕರ್ ಕೊಟ್ಟಿದ್ದ. ಹಾಗೆ ನಮ್ಮ ಅಭಿಮನ್ಯು ಮದದಲ್ಲಿ ಇದ್ದ ಕಾರಣ ಸ್ನಾನ ಮಾಡಿಸಿ ಈಗ ಕರ್ಕೊಂಡು ಹೋಗಿದ್ದಾರೆ. ರೇಷನ್ ಎಲ್ಲ ಕೊಟ್ಟು ಈಗ ಅಭಿಮನ್ಯುನ ಕರ್ಕೊಂಡು ಹೋದ್ರು. ಅಭಿಮನ್ಯುದು ಒಂದು ವಿಡಿಯೋ ಮಾಡ್ತೇನೆ ಒಂದು ಎರಡು ಮೂರು ದಿನದ ಬಳಿಕ. ಈಗ ನೋಡಿ, ನಮ್ಮ ಭೀಮ, ಭೀಮಂದು ಸ್ಟೋರಿ ಮಾಡ್ತಿದ್ನಲ್ಲ, ಕುಳ್ಳರಾಮನ ಒಟ್ಟಿಗೆ ಮಾತುಕತೆ ಮಾಡಿದೆ. ನಿಮಗೆ ಗೊತ್ತು, ನನಗೆ ಗೊತ್ತಾಯಿತು ನಿಮಗೆ ಅಷ್ಟೊಂದು ಭಾಷೆ ಸ್ಪಷ್ಟವಾಗಿ ಅರ್ಥ ಆಗ್ಲಿಕ್ಕಿಲ್ಲ. ಅದು ಯಾಕೆ ಅಂತಂದರೆ ಅವ್ರು ನೋಡಿದ ತಕ್ಷಣ, ನಾವು ನಮ್ಮನ್ನು ನೋಡಿದ ತಕ್ಷಣ ಅದೇ ಭಾಷೆ ಅವರು ಮಾತಾಡ್ತಾರೆ. ಮತ್ತು ಸಮಸ್ಯೆ ಏನು ಅಂತ ಹೇಳಿದ್ರೆ ನಮ್ಮ ಕನ್ನಡ ಫ್ಲೂಯೆಂಟ್ ಇಲ್ಲ, ನಾವು ಒಪ್ಕೋತೀನಿ. ಯಾರೋ ಮೊನ್ನೆ ಕಮೆಂಟ್ ಮಾಡಿದರು, ಸರ್ ನಿಮ್ಮ ಕನ್ನಡ ಕೇಳಿದ್ರೆ ನಮ್ಗೆ ಹೊಟ್ಟೆ ನೋವು ಬರುತ್ತೆ ಅಂತೇಳಿ. ಅವ್ರು ಹೊಟ್ಟೆ ನೋವು ಏನೋ ಚಿಕನ್ ಗಿಕನ್ ತಿಂದು ಬಂದಿರ್ಬೋದು, ಅಷ್ಟೊಂದು ಕೀಳು ಮಟ್ಟದಲ್ಲಿ ಏನು ನಾವು ಮಾತಾಡಲ್ಲ. ಏನಂತ ಹೇಳಿದ್ರೆ ಅಲ್ಲಿ ಕನ್ನಡ ಬಳಕೆ ತುಂಬ ಕಡಿಮೆ, ಕನ್ನಡ ಬಳಕೆ ತುಂಬ ಕಡಿಮೆ. ಹಾಗೆ ನೋಡಿ, ಇದು ನಮ್ಮ ಪಾರ್ಥ. ಪಾರ್ಥ ನೋಡಿ, ಶಾರಾ ಮರ್ಟಿನ್ ಆಲಿಯಸ್ ಪಾರ್ಥ. ಇದರ ಮಾತೃ ಬಂದು ರವಿ. ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ ಆನೆನ ರವಿ ಅವರೀಗ. ಇನ್ನು ಸ್ವಲ್ಪ ಸಮಯದಲ್ಲೇ ಬಂದು ಇಲ್ಲಿ ಸೇರ್ಬೋದು, ಆಮೇಲೆ ಈ ಪೋಡಿಯಂ ಒಳಗಡೆ ಬಂದು ಸೇರ್ಬೋದು. ನೋಡಿ, ಎಲ್ಲದಕ್ಕೂ ರೆಡಿ, ಬೇಡಿ ಏನಿಲ್ಲ, ಒಂದು ಚೈನ್ ಹಾಕಿದಾರಷ್ಟೇ ಮೇಲಕ್ಕೆ ಹೋಗ್ಲಿಕ್ಕೆ. ಎಲ್ಲದರಲ್ಲೀಗ ಪರ್ಫೆಕ್ಟ್. ಇನ್ನು ಸ್ವಲ್ಪದ್ರಲ್ಲೇ ಪಾರ್ಥ ವೀಕ್ಷಕರಿಗೆ ಲಭ್ಯ.
ಈಗ ಹೋಗಿ ಎಲ್ಲಾದರೂ ಕಟ್ಟಾಕ್ತಾರೆ ಮೇಯ್ಲಿಕ್ಕೆ. ಇನ್ನು ಕಾಡು ಅಷ್ಟೊಂದು ಅಭ್ಯಾಸ ಆಗಿಲ್ಲ, ಇನ್ನು ಇದ್ರ ಮೇಲೆ ಅದನ್ನ ರೆಡಿ ಮಾಡ್ಬೋದು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಪಾರ್ಥ, ಇನ್ನು ಬೆಳಿಬೋದು ಅದು. ಸಾಧಾರಣ ಎಷ್ಟೇನು ಬೆಳೆಯಲ್ಲ, ಅಂತೂ ನೋಡಲಿಕ್ಕೆ ಒಂದು ಚೆನ್ನಾಗಿರುವಂಥ ಒಂದು ಆನೆ ಆಗುತ್ತೆ. Mathigudu ಕ್ಯಾಂಪಿನ ಒಂದು ಆಕರ್ಷಣೆ, ಸುಂದರವಾದ ಪರಿಸರ ನೋಡ್ಬೋದು. ಇಲ್ಲೆಲ್ಲ ಮಳೆಗಾಲದಲ್ಲಿ ಹಸೂರು ಬಣ್ಣದಲ್ಲಿತ್ತು, ತುಂಬ ಹಸಿರು ಕಟ್ಟೋಗಿತ್ತು. ಈಗ ನೋಡಿ ಎಷ್ಟು ಬೇಗ ಬೇಸಿಗೆ ಬಂದ ತಕ್ಷಣ ಎಲ್ಲ ಒಣಗ್ತಾ ಇದೆ. ನೋಡ್ಬೋದು, ಇದು ಎಂಟ್ರಿ. ವ್ಯಾನ್ ಹೋಗ್ತಿರೋದು ಹೈವೇ, ಹೈವೇ ಪಕ್ಕದಲ್ಲಿದೆ. ಎಲ್ಲ ಪ್ರವಾಸಿಗರು ಬರ್ಬೋದು. ತುಂಬಾ ಸುಂದರವಾದ ಪರಿಸರ. ಸುತ್ತಮುತ್ತ ಎಲ್ಲ ತುಂಬಾ ಚೆನ್ನಾಗಿ ಹಸಿರಿಂದ ಕೂಡಿದೆ. ಎಲ್ಲರೂ ಇಷ್ಟಪಡುವಂತ ಜಾಗ. ಇದು ನೋಡಿ ನಮ್ಮ ಶ್ರೀಕಂಠ ಆನೆ, ಝೂ ಅಭಿ, ಹಾಗೆ ನಮ್ಮ ಸೋಮಶೇಖರ. ನಮ್ಮ ಭೀಮ ಮತ್ತೆ ಅಶೋಕ ಒಳ್ಳೆ ಗೆಳೆಯರು. ನೋಡಿ ಎಷ್ಟು ಆರಾಮಾಗಿ ನಿಂತಿದ್ದಾನೆ. ಈಗ ಕುಸುರೆ ಎಲ್ಲ ತಿಂದು ಭೀಮ ಆರಾಮಾಗಿದ್ದಾನೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಕರ್ಕೊಂಡು ಹೋಗ್ತಾರೆ, ಕಾಡು ಕಡೆ ಬಿಡ್ತಾರೆ ಭೀಮನ. ಸುಮಾರು
ಸರಿ, ಏನು ಬರ್ತದೆ ಒಂದು ಹತ್ತು ನಿಮಿಷ ಪುನಃ ಬರ್ತದೆ ಆಗ. ಅದಕ್ಕೆ ಆದರೆ ನಿಮಗೆ ಬೆಳಿಗ್ಗೆ ಬಿಸಿಲು ಬೆಳಿಗ್ಗೆ ಬಿಸಿಲು ಅಂತ ನೋಡು. ಅದಕ್ಕೆ ಕಡ ಕೊಡ್ರೆ ನಂಗೆ ಯಾವನ್ನ ಕೆಳಕ್ಕೆ ಅವ್ರು ಬದ ಆನೆ ಇದ್ಲು ಹಾಕೋದು ಹಾಕ್ತಾರೆ ಎರಡು ಮೂರು ಆನೆ ಅವರು.
ಮಸ್ತ್ ಬುಡಗಟ್ಟಿ ನಂಗೆ ಮನೆ ಕಡೆ ಕಟ್ಟಿಬಿಡ್ನು, ಭಾರಿ ಉಲ್ಲದಿಗೆ ಅಲ್ಲೇ ಇರಬೋದು. ಒಳ್ಳೆ ಒಳಕೆರೆ ಬಿದಿರು ಇಂಡ್ಲು ಬುಡಲೆಲ್ಲ ಆರಾಮಾಗಿ ಇರಬೋದು. ವಸಂತ ಇಲ್ಲ.
ಫ್ರೆಂಡ್ಸ್, ಹಾಗೆಯೇ ಅಭಿಮನ್ಯುನ ಸ್ನಾನ ಮಾಡಿಸ್ತಿದ್ದಾರೆ. ವಸಂತ್ ಅವರು ಇಲ್ಲಿದ್ದಾರೆ ನೋಡಿ. ಮೇಲೆ ಇರೋ ಹುಡುಗ ನಮ್ಮ ಹೊಸ ಆನೆ, ಏನು ಹನುಮಂತ ಅಂತ ಹೆಸರು ಹಾಕಿದರೆ ಅದರ ಕಾವಾಡಿ ಪ್ರಸನ್ನ. ಹಾಗೆ ಅಭಿಮನ್ಯುನ ಸ್ನಾನ ಮಾಡಿಸಿ ಆದಮೇಲೆ ರೇಷನ್ ಕರ್ಕೊಂಡು ಹೋಗ್ತಾರೆ. ಹಾಗೆಯೇ abimanyu ge ಮದ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಓಕೆ.